Hi, hello guys, good morning all. ನನ್ನ ಹೊಸ ನ್ಯೂ ವಿಡಿಯೋಗೆ welcome guys. ಏನಪ್ಪ ಭವ್ಯ ಏನು ವಿಡಿಯೋ ತೋರಿಸ್ತಿದ್ದಾಳೆ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ಗೈಸ್, ಎಲ್ಲ ರೈತರು ಇವಾಗ ನಾಟಿ ಮಾಡೋ ಸೀಸನು ಗೈಸ್. ನಮ್ಮಣ್ಣ ಕೂಡ ನಮ್ಮ ಗದ್ದೇಲಿ ಮತ್ತು ಬೇರೆಯವ್ರ ಗದ್ದೆಯಲ್ಲಿ ಕೂಡ ಕೆಲಸ ಮಾಡೋಕ್ಕೆ ಹೋಗಿದ್ದ. ಅಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ವೀಡಿಯೋಸ್ಗಳು ತೊಗೊಂಡು ಬರೋಕ್ಕೆ ಹೇಳಿದ್ದೆ, ಅವ್ನು ತಂದು ಕೊಟ್ಟಿದ್ದ. ಆ ವೀಡಿಯೋಸ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಭತ್ತದ ಬೆಳೆ ಬೆಳಿಬೇಕಂದ್ರೆ ನಾಟಿ ಮಾಡೋದಕ್ಕೆ ನಮಗೆ ಭತ್ತದ ಪೈರು ಬೇಕು. ಸೊ ನಾವು ಸ್ಟಾರ್ಟಿಂಗೇ ನಾವು ಭತ್ತದ ಬಿತ್ತನೆ ಚೆಲ್ಲಿರ್ತೀವಿ. ನಾಟಿ ಮಾಡೋದಕ್ಕೆ ಭತ್ತದ ಪೈರು ಒಂದು 18 ದಿನ 20 ದಿನ ಆದಮೇಲೆ ಚೆನ್ನಾಗಿ ಬಂದಿರುತ್ತೆ. ಅಷ್ಟರಲ್ಲಿ ನಾವು ನಮ್ಮ ಗದ್ದೆನ ಚೆನ್ನಾಗಿ ಉಳಿಸಿ ಸಮತಟ್ಟಾಗಿ ಮಾಡಿ ತೆವರಿನ ಕಟ್ಟಿ ನೀರಾಯಿಸಿ ಚೆನ್ನಾಗಿ ಈ ರೀತಿ ಉಳಿಸೋದು. ನಾಟಿ ಮಾಡೋ ದಿನ ಸಹ ಈ ರೀತಿ ಚೆನ್ನಾಗಿ ಉಳಿಸಿ ಆಮೇಲೆ ನಾಟಿನ ಮಾಡಿಸ್ತಾರೆ. ಗೈಸ್, ರೈತರು ಎಷ್ಟು ಕಷ್ಟಪಟ್ಟು ಬೆಳೆ ಬೆಳೆದಿರ್ತಾರಲ್ವ, ಸೊ ಯಾರು ಕೂಡ ಅನ್ನ ವೇಸ್ಟ್ ಮಾಡಬೇಡಿ. ಫ್ರೆಂಡ್ಸ್, ಯಾವುದೇ ರೀತಿ ಬರ್ಗರು, ನಾನ್ವೆಜ್ಜು, ಫ್ರೈಸ್ ಈ ರೀತಿ ಏನೇ ತಿಂದ್ರೂ ಆ ಟೈಮ್ಗೆ ಸ್ವಲ್ಪ ಹೊಟ್ಟೆ ತುಂಬಿದೆ ಅಂತ ಅನಿಸ್ಬೋದು, ಬಟ್ ಸಂಪೂರ್ಣವಾಗಿ ಯಾವುದೇ ರೀತಿ ಹೊಟ್ಟೆ ತುಂಬಿರೋದಿಲ್ಲ. ಏನೇ ತಿಂದ್ರೂ ಸ್ವಲ್ಪ ರೈಸ್ ತಿಂದ್ರೇ ಹೊಟ್ಟೆ ತುಂಬಿದೆ ಅಂತ ಅನ್ಸೋದು. ಸೊ ರೈತ is great. ರೈತನಿಗೆ ಯಾವತ್ತೂ ಸಪೋರ್ಟಿಂಗ್ ಮಾಡಿ. ರೈತ ಇಷ್ಟು ಕಷ್ಟಪಟ್ಟು ಬೆಳೆ ಬೆಳೆದು ಅದು ಭತ್ತ ಆಗಿ ಅಕ್ಕಿ ಆಗಿ ಆಮೇಲೆ ನಾವು ಅನ್ನ ಮಾಡ್ಕೊಂಡು ತಿನ್ನೋದಕ್ಕೆ ಸಾಧ್ಯ. ಫ್ರೆಂಡ್ಸ್, ನೀರಿನ ಸೌಲಭ್ಯ ಇದ್ದರೆ ನಾವು ವರ್ಷದಲ್ಲಿ ಎರಡು ಬೆಳೆನ ಬೆಳಿತೀವಿ. ಸರ್ಕಾರ ನಮಗೆ ಕಾಲುವೆ ನೀರು ಫೆಸಿಲಿಟಿ ಕೊಟ್ಟರೆ ನಾವು ಆಗಸ್ಟ್ ಮಂತ್ ಟೈಮಲ್ಲಿ ಭತ್ತ ಚೆಲ್ಲಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಒಂದು ಬೆಳೆ ಭತ್ತ ಬೆಳಿತೀವಿ. ಅದು ಬಿಟ್ಟರೆ ನಾವು ಮಾರ್ಚ್ ಮಂತಲ್ಲಿ ನಾವು ಕಾಳು, ತಣ್ಣಿಕಾಳು, ಹುರುಳಿಕಾಳು, ಎಳ್ಳು ಆ ರೀತಿ ನಾವು ಮಾರ್ಚ್ ಮಂತಲ್ಲಿ ಚೆಲ್ತೀವಿ. ಕಾಲುವೆ ನೀರು ಸೌಲಭ್ಯ ಇದ್ದರೆ, ಇಲ್ಲಾಂದರೆ ಮಳೆ ಬಂದರೆ ಮಾತ್ರ ನಾವು ಕಾಳು ಚೆಲ್ಲೋದು, ಇಲ್ಲಾಂದರೆ ನಾವು ಚೆಲ್ಲೋದಕ್ಕೆ ಹೋಗೋದಿಲ್ಲ. ಅದು ಅಲ್ಲದೆ ನಮಗೆ ಬೋರ್ವೆಲ್ ಸೌಲಭ್ಯ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಕಾಲುವೆ ನೀರು ಬಿಟ್ಟಾಗ ಮಾತ್ರ ನಾವು ಭತ್ತನ ಬೆಳಿತೀವಿ. ಗೈಸ್, ರೈತರು ಇಷ್ಟು ಕಷ್ಟಪಟ್ಟು ಬೆಳೆದ ಬೆಳೆಗೆ ಒಂದೊಂದು ಸಲ ಸರಿಯಾಗಿ ಅದಕ್ಕೆ ತಕ್ಕ ಪ್ರತಿಫಲವಾಗಿ ಸರಿಯಾದ ಬೆಲೆ ಕೂಡ ಸಿಗೋದಿಲ್ಲ. ರೈತರು ಇಷ್ಟು ಕಷ್ಟಪಟ್ಟು ಬೆಳೆದ ಬೆಳೆಗೆ ಅದಕ್ಕೆ ತಕ್ಕ ಪ್ರತಿಫಲವಾಗಿ ಒಂದು ಒಳ್ಳೆ ಬೆಲೆನ ಕೊಡಬೇಕು ಸರ್ಕಾರ. ದೇಶದ ಅನ್ನದಾತ ನಮ್ಮ ರೈತ.
ಗೈಸ್, ನಮ್ಮ ರೈತರ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೀಗೆ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟಿಂಗ್ ಮಾಡಿ. Thank you.